ಚೆನ್ನಾಗಾಗಿದೆ, ಒಂಚೂರು ಮುದ್ದೆ ಆಗಿಲ್ಲ ಅನ್ನ. ನೋಡಿ, ಸೂಪರಾಗಿದೆ. ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳ್ತೀರಾ? ತಿಂದಮೇಲೆ ಗೊತ್ತಾಗುತ್ತೆ ನಿಮ್ಗಳಿಗೆ, ನೋಡಿದ್ರೆ ಗೊತ್ತಾಗೋದಿಲ್ಲ. ನೀವು ಮಾಡಿ ತಿಂದ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಈ ರೆಸಿಪಿ ಅಂತ. ತಿಳಿಸ್ತೀರಾ ಅಲ್ವಾ? ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಅದ್ಭುತವಾಗಿದೆ, ಘಮ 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 ಅಂತಿದೆ. ಇದಕ್ಕೆ ಆಲ್ರೆಡಿ ನಾನು ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಹೋಟೆಲ್ ಸ್ಟೈಲಲ್ಲಿ. ಆ ಚಟ್ನಿ ಜೊತೆ ಈ ಗೀ ರೈಸ್ ಹಾಕ್ಕೊಂಡು ತಿಂತಿದ್ರೆ ಹಾಂ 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 ಏನು ಅದ್ಭುತ ಆಗಿರುತ್ತೆ ಅಂತ ಹೇಳ್ತೀರಾ. ಬೆಳಗಿನ ತಿಂಡಿಗಾದರೂ ಮಾಡ್ಕೊಳ್ಳಿ, ನೈಟ್ ಊಟಕ್ಕಾದರೂ ಮಾಡ್ಕೊಳ್ಳಿ, ಮಧ್ಯಾಹ್ನಕ್ಕಾದರೂ. ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಗೀ ರೈಸ್ ಮಾಡೋದು ತೋರಿಸ್ತೀನಿ. ಅದು ಹೇಗೆ ಅಂತಂದರೆ, ನಾನು ಕೊಬ್ಬರಿನ ತುರಿದು ಅದರಿಂದ ಹಾಲು ತೆಗೆದು ತುಂಬ ಟೇಸ್ಟಿಯಾಗಿರೋ ಗೀ ರೈಸ್ನ ತೋರಿಸ್ಕೊಡ್ತಿದ್ದೀನಿ. ನೀವೆಲ್ಲರೂ ಇದನ್ನು ಮನೇಲಿ ಒಂದ್ಸತಿ ಪಕ್ಕ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಮುಂದೆ ತಿಳಿಸ್ತೀನಿ. ಹಾಗೇನು ಇದುವರೆಗೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅವರೆಲ್ಲರಿಗೂ thanks ಹೇಳ್ತಾ, ಇನ್ನು ಮುಂದೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ, ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ ಯಾರು ನೋಡ್ತಿದ್ದೀರೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ. ಹಾಗೇ ನಿಮ್ಮ ಒಂದು ಸಪೋರ್ಟ್ ನಂಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಯಾಕಂದರೆ ನಾನು ಮುನ್ ಇನ್ನು ಮುಂದೆ ನಿಮ್ಗೆ ಏನೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ಅದರದ್ದು ನೋಟಿಫಿಕೇಷನ್ ಬರುತ್ತೆ. ನಿಮ್ಮೆಲ್ಲರ ಸಪೋರ್ಟೇ ನನಗೆ ತುಂಬ ಇಂಪಾರ್ಟೆಂಟು. ಈ ತೆಂಗಿನ ಹಾಲು ಯೂಸ್ ಮಾಡಿ ತೆಂಗಿನ ಹಾಲು ಯೂಸ್ ಮಾಡಿ ಹೇಗೆ ಗೀ ರೈಸ್ ಮಾಡೋದು ಅಂತ ಈಗ ಶುರು ಮಾಡೋಣ ಬನ್ನಿ. ಗೀ ರೈಸ್ ಮಾಡೋದಕ್ಕೆ ನಾನು ತೊಗೊಂಡಿದ್ದೀನಿ ಪಲಾವ್ ಎಲೆ ಮತ್ತು ಖಾರಕ್ಕೆ ಬೇಕಾಗಿರೋಷ್ಟು ಮೆಣಸಿನ್ಕಾಯಿ, ಹಾಗೆ ಒಂದು ಚಿಕ್ಕದಾಗಿರುವಂಥ ಚಕ್ಕೆ, ನಾಲ್ಕು ಲವಂಗ, ಎರಡು ಏಲಕ್ಕಿ ಮತ್ತು ಬಟಾಣಿ. ಬಟಾಣಿ ನಾನು ಯಾವುದ್ಯಾವುದಕ್ಕೆ ಸೇರ್ಸೋಕ್ಕಾಗುತ್ತೋ ಅದಕ್ಕೆಲ್ಲ ಸೇರಿಸ್ತೀನಿ. ಪ್ಲೈನ್ ಇರೋದ್ರಿಂದ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಮಕ್ಕಳು ಅಂತ ನಾನು ಬಟಾಣಿ ಸೇರಿಸ್ಕೊಳ್ತಿದ್ದೀನಿ. ಮೇಯ್ನ್ ಬಂದು ಈ ತೆಂಗಿನಕಾಯಿ. ಈ ತೆಂಗಿನಕಾಯಿನ ಮಿಕ್ಸಿಲಿ ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ಇದ್ರದ್ದು ಹಾಲು ತೆಗೆದಿಟ್ಕೋಬೇಕು. ಇದು ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಈ ತೆಂಗಿನಕಾಯಿ ಹಾಲಿಂದ ನೀವು ಮಾಡೋದ್ರಿಂದ ಅದ್ರ ಟೇಸ್ಟೇ ಡಿಫ್ರೆಂಟ್ ಆಗೋಗ್ಬಿಡುತ್ತೆ. ಎಲ್ಲರೂ ಒಂದ್ಸತಿ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದ್ರ ಟೇಸ್ಟು. ಒಂದು ಸತಿ ಮಾಡಿದ್ರೆ ಮತ್ತೆ ನೀವು ಆ ಟೇಸ್ಟ್ನ ಯಾವತ್ತೂ ಮರೆಯೋಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ತುಪ್ಪ. ತುಪ್ಪ ಇದು ತುಂಬ ಇಂಪಾರ್ಟೆಂಟು. ಈ ತುಪ್ಪನ ನಾನು ಯಾವ ಮನೆಯಲ್ಲೇ ಮಾಡ್ಕೊಂಡಿರೋದು ನೋಡಿ. ಇಷ್ಟು ತುಪ್ಪಕ್ಕೆ ನಾವೇನಿಲ್ಲ ಅಂದರೂ ಅಂಗಡೀಲಿ ಏಳ್ನೂರು ಎಂಟುನೂರು ರೂಪಾಯಿ. ನಮ್ಮ ಯಜಮಾನ್ರು ಎಲ್ಲೋ ಗೋಶಾಲೆಯಿಂದ ತಂದರು ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಅರ್ಧ ಕೆ ಜಿಗೆ. ಈ ಅರ್ಧ ಕೆ ಜಿ ತುಪ್ಪ ನಾನು ಮನೆಯಲ್ಲೇ ಮಾಡಿದ್ದೀನಿ ಫ್ರೀಯಾಗಿ.
ನೋಡಿ, ಈ ತುಪ್ಪನ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಪ್ರೀವಿಯಸ್ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಈಗ ನಾನು ಮೊನ್ನೆ ಮಾಡಿಬಿಟ್ಟೆ, ನಾನು ಮರ್ತ್ಕೊಂಡು. ಮತ್ತೆ ನೆಕ್ಸ್ಟ್ ಮಾಡಬೇಕಾದ್ರೆ ನಾನು ಪಕ್ಕ ನಿಮ್ಗೆ ಹೆಂಗೆ ತುಪ್ಪ ಮಾಡೋದು ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಬಳಸ್ಕೊಂಡು ನಾವು ಗೀ ರೈಸ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೆ ಮುಂಚೆ ನಾವಿವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಹಾಲು ತೆಗೆದಿಟ್ಕೊಳ್ಳೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಈಗ ಮಿಕ್ಸಿ ಜಾರಿಗೆ ನಾನು ಹೆಚ್ಚಿಟ್ಕೊಂಡಿರುವಂಥ ಕೊಬ್ಬರಿನೆಲ್ಲ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ರುಬ್ಕೊಂಡು ಹಾಲು ತೆಗೆದಿಟ್ಕೊಳ್ತೀನಿ. ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಇದನ್ನು ರುಬ್ಬೋದಕ್ಕೆ ಮುಂಚೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ನೀರು ಹಾಕ್ಕೊಂಡು ರುಬ್ಕೊಂಡು ಬಂದು ತೋರಿಸ್ತೀನಿ ನಾನು ನಿಮಗೆ. ನಾನು ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಸೋದಿಸ್ಕೊಂಡ್ಬಿಡೋಣ. ನೀವು ಎಷ್ಟು ನೀರು ಹಾಕ್ಕೋಬೇಕು ಅಂದರೆ ನೀವು ಎಷ್ಟು ಅಕ್ಕಿ ತೊಗೊಳ್ತೀರೋ ಅದೇ ಪ್ರಮಾಣದಷ್ಟು ನೀರು ಹಾಕ್ಕೊಳ್ಳಿ. ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಆಮೇಲೆ ನಾವು ನೀರು ಸೇರಿಸ್ಕೋಬೋದು. ಆದರೆ ಇದಕ್ಕೆ ಜಾಸ್ತಿ ನೀರು ಸೇರಿಸ್ಬೇಡಿ, ಆಮೇಲೆ ಹಾಲು ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಎಷ್ಟು ಅಕ್ಕಿ ತೊಗೊಳ್ತೀರೋ ಅದ್ರ ಪ್ರಮಾಣವಾಗಿ ನೀವು ನೀರು ಸೇರಿಸ್ಕೊಂಡ್ರೆ ಒಳ್ಳೆಯದು. ಸ್ವಲ್ಪ ಕಮ್ಮಿ ಆದರೂ ನಾವು ಸೇರಿಸ್ಕೋಬೋದಾಗುತ್ತೆ, ಜಾಸ್ತಿ ಆದರೆ ಬಿಸಾಕಬೇಕಾಗುತ್ತೆ. ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕು ಏನು ಅಂತ ಮಿಕ್ಸಿಗೆ ಹಾಕ್ಕೊಂಡು ನೀವು ಅದನ್ನು ರುಬ್ಕೊಳ್ಳೋದು ಒಳ್ಳೆಯದು. ಈಗ ನಾನು ಒಂದು ಸೋಸೋದಕ್ಕೆ ಅಂತ ಒಂದು ತೊಗೊಂಡಿದ್ದೀನಿ, ಅದನ್ನು ಪಾತ್ರೆ ಕೆಳಗಡೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಈ ರುಬ್ಬಿರೋ ಅಂಥದ್ದನ್ನೆಲ್ಲ ಹಾಕ್ಬಿಡ್ತೀನಿ. ಈಗ ಈ ರುಬ್ಬಿರೋ ಅಂಥ ಮಿಶ್ರಣನ ಹಾಕಿ ಅದರಲ್ಲಿರೋ ಹಾಲನ್ನೆಲ್ಲ ಸೋದಿಸ್ಕೊಂಡ್ಬಿಟ್ಟು ಮತ್ತೆ ನಾವು ಇನ್ನೊಂದು ಸತಿ ನೀರು ಹಾಕಿ ರುಬ್ಕೋಬೇಕಾಗುತ್ತೆ. ಯಾಕಂದರೆ ಇದರಲ್ಲಿ ಫುಲ್ ಹಾಲು ಬಂದಿರೋದಿಲ್ಲ, ಇನ್ನೂ ಹಾಲು ಇರುತ್ತೆ. ಹಾಗಾಗಿ ನಾವು ಎರಡು ಸತಿ ರುಬ್ಬಿದರೆ, ಎರಡರಿಂದ ಮೂರು ಸತಿ ರುಬ್ಕೊಂಡ್ರು ಹಾಲು ಚೆನ್ನಾಗೇ ಬರುತ್ತೆ. ತುಂಬ ಅಂದರೆ ತುಂಬ ರುಚಿಕರಿ ಮತ್ತು ಮಕ್ಕಳಿಗಂತೂ ತುಂಬ ಹೆಲ್ತ್ ಬೆನಿಫಿಟ್ಟು. ಆ ಕೊಬ್ಬರಿ ಹಾಲು ತುಂಬ ಒಳ್ಳೆಯದು. ಹಾಗೆ ಬಟಾಣಿ ಕೂಡ ತುಂಬ ಹೆಲ್ತ್ಗೆ ಒಳ್ಳೆಯದು, ಘೀ ಕೂಡ ತುಂಬ ಒಳ್ಳೆಯದು. ಯಾವುದ್ಯಾವುದೋ ಆಯಿಲಿಂದ ಮಾಡೋದಕ್ಕಿಂತ ಈ ಥರ ನಾವು ಮಾಡೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಮಕ್ಕಳಿಗೋಸ್ಕರ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಳ್ಳೆ ರೀತಿ ಅಡುಗೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೋದಿಸಿದ ಮೇಲೆ ಹಿಂಗಿದೆ, ಹಾಲು ಇಷ್ಟು ಬಂದಿದೆ. ಇಷ್ಟು ಹಾಲು ಸಾಕಾಗೋದಿಲ್ಲ. ಸೊ ಹಾಗಾಗಿ ನಾನು ಅದನ್ನು ಇನ್ನೂ ಒಂದು ಸತಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮತ್ತೆ ರುಬ್ಕೊಂಡು ಬರ್ತೀನಿ. ಮತ್ತೆ ನಾನು ಇದನ್ನು ರುಬ್ಕೊಂಡು ಬಂದಿದ್ದೀನಿ. ಮತ್ತೆ ಇದನ್ನು ಸೋಸೋದಿಟ್ಕೊಂಡು ಸೋದಿಸ್ಕೊಂಡು ಬಿಡೋಣ. ನೋಡಿ, ಇದರಲ್ಲಿ ಫುಲ್ ಹಾಲು ಹೋಗಿದೆ. ಈಗ ಇಷ್ಟು ಹಾಲು ಬಂದಿದೆ, ಇಷ್ಟು ಹಾಲು ಸಾಕಾಗುತ್ತೆ. ಬೇಕು ಅಂದರೆ ಇನ್ನೂ ನೀರು ಹಾಕ್ಕೊಳ್ಳೋಣ ನಾವು. ಎಷ್ಟು ಬೇಕು ಏನು ಅಂತ ನಾನು ಅಕ್ಕಿ ಮೇಲೆ ಡಿಪೆಂಡ್ ಮಾಡ್ಕೊಂಡು ನೀರು ಹಾಕ್ಕೊಳ್ತೀನಿ. ನೀವು ಅಷ್ಟೇ, ಸಾಕಾಗಿಲ್ಲ ಅಂದರೆ ಎಕ್ಸ್ಟ್ರಾ ನೀರು ಆ್ಯಡ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದು ಮೇಯ್ನ್ ಕೊಬ್ಬರಿ ಹಾಲು ಎಷ್ಟು ಸಿಕ್ಕಿದೆ ಅಂದರೆ ಅದರಿಂದನೇ ಜಾಸ್ತಿ ಟೇಸ್ಟ್ ಬರೋದು. ತುಪ್ಪ ಮತ್ತು ಈ ಕೊಬ್ಬರಿ ಹಾಲು ಎರಡೂ ಸೇರಿದಾಗ ಹಾಗೆ ರೈಸ್ಗೆ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ.
ಈಗ ನಾನು ಅಕ್ಕಿನ ತೊಳ್ಕೊಂಬಂದ್ಬಿಡ್ತೀನಿ. ತೊಳ್ಕೊಂಡು ಬಂದು ನಿಮಗೆ ಮುಂದಿನ ಪ್ರೋಸೆಸ್ ತೋರಿಸ್ತೀನಿ. ಇದಕ್ಕೆ ನಾನು ಬಾಸುಮತಿ ರೈಸ್ ತೊಗೊಂಡಿದ್ದೀನಿ. ನೀವು ಬೇಕಂದರೆ ನಾರ್ಮಲ್ ರೈಸು ತೊಗೋಬೋದು. ಈ ಬಾಸುಮತಿ ರೈಸು, ಈ ಕೊಬ್ಬರಿ ಹಾಲು ಮತ್ತು ತುಪ್ಪ, ಈ ಇಷ್ಟು ಇಂಗ್ರೀಡಿಯೆಂಟ್ಸ್ ಸೇರಿ ಒಂದು ಒಳ್ಳೆ ಅದ್ಭುತವಾಗಿರುವಂಥ ಗೀ ರೈಸು ರೆಡಿ ಆಗುತ್ತೆ. ಯಾವಾಗಲೂ ಅಷ್ಟೇ ಗೀ ರೈಸ್ ಮಾಡೋದಕ್ಕೆ ಇಷ್ಟಿದ್ರೆ ಸಾಕು. ಬೇರೆಯವ್ರು ತೋರಿಸ್ತಾರಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದೆಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಇಷ್ಟರಲ್ಲೇ ಎಷ್ಟು ಅದ್ಭುತವಾಗಿ ರೆಡಿ ಆಗುತ್ತೆ ಅಂದರೆ ಆ ಟೇಸ್ಟು ನಮ್ಮ ಲೈಫಲ್ಲೇ ಮರೆಯೋದಕ್ಕಾಗಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಇದನ್ನು ನೀವು ಚಟ್ನಿ ಜೊತೆ ಬೇಕಾಗಿರೋ ತಿನ್ಬೋದು, ಕುರ್ಮ ಜೊತೆ ಬೇಕಾಗಿರೋ ತಿನ್ಬೋದು, ಅಥವಾ ಚಿಕನ್ ಮಟನ್ ಸಾರು ಜೊತೆ ತಿನ್ನೋರಾದರೆ ತಿನ್ಬೋದು. ಇದನ್ನು ನಾನಿವತ್ತು ಚಟ್ನಿ ಮಾಡ್ತಾಯಿದ್ದೀನಿ ಇದಕ್ಕೆ ಕಾಂಬಿನೇಷನ್ ಆಗಿ. ಯಾಕಂದರೆ ಇವತ್ತು ನಾವು ಗುರುವಾರ ಆಗಿರೋದ್ರಿಂದ ನಾವು ನಾನ್ ವೆಜ್ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಸ್ಟವ್ ಹಚ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ನ ಇಟ್ಕೊಳ್ತಿದ್ದೀನಿ. ಇದು ಕುಕ್ಕರಲ್ಲೇ ಮಾಡ್ಕೊಳ್ಳೋಣ, ತುಂಬ ಈಸಿ. ಈಗ ಇದಕ್ಕೆ ನಾನು ತುಪ್ಪನ ಹಾಕೊಳ್ತಿದ್ದೀನಿ. ಒಂದು ಸ್ಪೂನು, ಎರಡು ಸ್ಪೂನು, ಮೂರು ಸ್ಪೂನು. ತುಪ್ಪ ಹಾಕ್ಬೇಕಾದ್ರೆ ಯಾವುದೇ ಕಂಜೂಸ್ತನ ಬೇಕಾಗಿಲ್ಲ. ಯಾಕಂದರೆ ಎಣ್ಣೆ ಹಾಕ್ಬೇಕಾದ್ರೆ ನೀವು ಕಂಜೂಸ್ತನ ಮಾಡಿ, ಬಟ್ ತುಪ್ಪದಲ್ಲಿ ತುಂಬ ಒಳ್ಳೆ ಗುಡ್ ಫ್ಯಾಟ್ ಇರೋದ್ರಿಂದ ಅದಕ್ಕೆ ಕಂಜೂಸ್ತನ ಬೇಕಾಗೋ ಅವಶ್ಯಕತೆ ಇಲ್ಲ. ಎಣ್ಣೆಯಲ್ಲಾದರೆ ಎಷ್ಟು ಕಂಜೂಸ್ತನ ಮಾಡ್ತೀರಾ ಅಷ್ಟು ಒಳ್ಳೆಯದು ಹೆಲ್ತ್ಗೆ. ಈಗ ಈ ತುಪ್ಪ ಬಿಸಿ ಆಗಿಬಿಡಲಿ. ಆ ತುಪ್ಪ ಬಿಸಿಯಾಗಿದೆ. ನಾನು ಚಕ್ಕೆ ಲವಂಗ ಹಾಕೊಳ್ತಿದ್ದೀನಿ, ಹಾಗೆ ಯಾಲಕ್ಕಿ ಕೂಡ ಹಾಕೊಳ್ತಿದ್ದೀನಿ. ಮತ್ತು ಈ ಪಲಾವ್ ಎಲೆಗೆ ಹಾಕ್ಕೊಳ್ತಿದ್ದೀನಿ, ಅದ್ರ ಜೊತೆಗೆ ಹಸಿಮೆಣಸಿನ್ಕಾಯಿನೂ ಹಾಕ್ಕೊಳ್ತಿದ್ದೀನಿ. ಇದಿಷ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ನಾನು ಬಟಾಣಿ ಹಾಕ್ಕೊಳ್ತೀನಿ. ಈಗ ಇದು ಬಿಸಿಯಾಗಿದೆ, ಚಿಟಪಟ ಅಂತ ಸೌಂಡ್ ಬರ್ತಿದೆ. ಸ್ವಲ್ಪ ದೂರ ಇರಿ ಆದಷ್ಟು ಈ ಥರ ಬಂದಾಗ. ಈಗ ನಾನು ಬಟಾಣಿನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬಟಾಣಿ ಎರಡು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಸ್ಟವ್ ಕಮ್ಮಿ ಮಾಡ್ಕೊಂಬಿಡಿ. ಎರಡು ನಿಮಿಷ ಫ್ರೈ ಆದಮೇಲೆ ನಾವು ಹಾಲು ಹಾಕೊಳ್ಳೋಣ. ನೋಡಿ ಬಟಾಣಿ ಎಲ್ಲ ಹೇಗೆ ಇರುತ್ತಿದೆ. ಸ್ವಲ್ಪ ಹುಷಾರಾಗಿರಿ, ಯಾವುದಕ್ಕೂ ಫಸ್ಟ್ ಟೈಮ್ ಅಡುಗೆ ಮಾಡೋರಾದರೆ ಸ್ವಲ್ಪ ಕುಕ್ಕಿಂಗಲ್ಲಿ ಹುಷಾರಾಗಿರಿ, ರಿಸ್ಕ್ ತೊಗೊಳಕ್ಕೆ ಹೋಗಬೇಡಿ. ನನಗೆ ಅಭ್ಯಾಸ ಇದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಈಗ ಇದು ಬಟಾಣಿ ಆಗಿದೆ. ಈಗ ಹಾಲನ್ನ ಹಾಕೊಂಡ್ಬಿಡ್ತಿದ್ದೀನಿ.
ಈಗ ಇಷ್ಟು ಹಾಲು ಸಾಕಾಗಲ್ಲ, ಹಾಗಾಗಿ ನಾನು ಇದಕ್ಕೆ ನೀರು ಕೂಡ ಸೇರಿಸ್ಕೊಳ್ತೀನಿ. ಸ್ಟವ್ ಕಮ್ಮಿ ಮಾಡ್ಕೊಂಡಿದ್ದೀನಿ. ಇವಾಗ ಅವಾಗಲೇ ಸ್ಟವ್ ಕಮ್ಮಿ ಮಾಡಿದ್ರಿಂದ ಈಗ ನಾನು ಸ್ಟವ್ ಜಾಸ್ತಿ ಮಾಡಿಕೊಂಡು ನೋಡಿ ಒಂದಿಷ್ಟು ನೀರು ಸೇರಿಸ್ಕೊಳ್ತಿದ್ದೀನಿ. ಈಗ ನಾನು ಇದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಳ್ತೀನಿ. ಉಪ್ಪು ಹಾಕಿಲ್ಲ ಅಲ್ಲ, ಉಪ್ಪು ಹಾಕೊಂಡ್ಬಿಡೋಣ. ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪು ಹಾಕೊಂಬಿಡಿ. ನನಗೆ ಆಲ್ಮೋಸ್ಟ್ ಕೈಯಲ್ಲಿ ಹಾಕಿ ಅಭ್ಯಾಸ ಎಲ್ಲನೂ, ನಿಮಗೆ ಅಭ್ಯಾಸ ಇಲ್ಲ ಅಂದರೆ ನೀವು ಸ್ಪೂನಲ್ಲಿ ಹಾಕೊಳ್ಳಿ. ನಾನು ಯಾವಾಗಲೂ ಕೈಗಳಲ್ಲೇ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಟೀ ಪುಡಿ ಆಗಲಿ, ಸಕ್ಕರೆ ಆಗಲಿ, ಉಪ್ಪಾಗಲಿ, ಅರಿಶಿನ ಆಗಲಿ ಜಾಸ್ತಿ ನಾನು ಕೈ ಯೂಸ್ ಮಾಡ್ತೀನಿ. ಆಗಿನ ಕಾಲದಲ್ಲಿ ಎಲ್ಲರೂ ಕೈ ಹಾಕಿ ಯೂಸ್ ಮಾಡೋದ್ರಿಂದ ಟೇಸ್ಟ್ ಜಾಸ್ತಿ ಇತ್ತು. ಈಗೆಲ್ಲ ನಾವು ಅಡಿಷ್ನಲ್ ಆಗಿ ಯೂಸ್ ಮಾಡೋ ಸ್ಟಾರ್ಟ್ ಮಾಡಿದ್ದೀವಿ ಸ್ಪೂನ್ಗಳು. ಸ್ಪೂನ್ ಬೇಕು ಇಲ್ಲ ಅಂತ ಹೇಳಲ್ಲ, ಆದಷ್ಟು ನಮ್ಮ ಕೈ ತಾಕಿದ್ರೇ ಯಾವುದೇ ಒಂದು ಅಡುಗೆಗಾಗಲಿ ರುಚಿ ಅಂತ ನಾನು ಹೇಳ್ತೀನಿ. ಹಾಗಾಗಿ ನಾನು ಜಾಸ್ತಿ ಕೈನೇ ಯೂಸ್ ಮಾಡ್ತೀನಿ. ಇದು ಕುದಿ ಬಂದಮೇಲೆ ಅಕ್ಕಿ ಹಾಕೊಳ್ಳೋಣ. ಇದು ಕುದಿಯಕ್ಕೆ ಬಿಡೋಣ ಬನ್ನಿ. ಬಾಸುಮತಿ ರೈಸ್ ತೊಗೊಂಡಿರೋದ್ರಿಂದ ನಾನು ಯಾವಾಗೂ ಎರಡು ಗ್ಲಾಸ್, ಒಂದು ಎರಡು ಗ್ಲಾಸಿಗೆ ನಾಲ್ಕು ಗ್ಲಾಸ್ ನೀರು ಹಾಕಬೇಕು. ಬಟ್ ನಾನು ಎರಡು ಗ್ಲಾಸಿಗೆ ನಾನು ಯಾವಾಗಲೂ ಮೂರು ಗ್ಲಾಸ್ ನೀರು ಹಾಕ್ತೀನಿ. ಬಾಸುಮತಿ ರೈಸಿಗೆ ಉದುರುದ್ರಾಗಿರಬೇಕು, ಜಾಸ್ತಿ ನೀರಾಗಿದ್ರೆ ಮುದ್ದೆ ಆಗೋಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಮೂರು ಗ್ಲಾಸ್ ನೀರು ಹಾಕ್ಕೊಳ್ತೀನಿ. ಮೂರಿಂದ ಮೂರು ಕಾಲು ಗ್ಲಾಸ್ ನಡೆಯುತ್ತೆ, ಜಾಸ್ತಿ ಅವಶ್ಯಕತೆ ಇರೋದಿಲ್ಲ. ಈಗ ಇದು ಕುದಿ ಬಂದ್ಬಿಡಲಿ. ಸ್ಟಾರ್ಟ್ ಆಗ್ತಾ ಇದೆ ಕುದಿ ಬರೋದಕ್ಕೆ. ಇನ್ನೊಂದು ಸ್ವಲ್ಪ ಕುದ್ಮೇಲೆ ಅಕ್ಕಿ ಸೇರಿಸ್ಕೊಳ್ಳೋಣ. ಇದು ಕುದಿ ಬರ್ತಿದೆ. ಈಗ ನಾನು ಅಕ್ಕಿನ ಸೇರಿಸ್ಕೊಳ್ತೀನಿ. ಅಕ್ಕಿಲಿರೋ ನೀರು ಏನು ಬೇಕಾಗೋದಿಲ್ಲ, ನಾವು ಆಲ್ರೆಡಿ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕೊಂಡಿರ್ತೀವಿ. ಅಕ್ಕಿನ ತೊಳೆದಿಟ್ಕೊಂಡ್ರೆ ಸಾಕು. ಅಕ್ಕಿಲಿ ಸ್ವಲ್ಪ ಕೊನೆಯಲ್ಲಿ ಹೇಗೆ ಆದರೂ ನೀರು ಉಳ್ಕೊಳ್ಳುತ್ತೆ ತೊಳೆದ್ಮೇಲೆ, ಅದನ್ನು ಸೇರಿಸ್ಕೋಬೇಡಿ, ಯಾಕಂದರೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀರನ್ನ ಕಮ್ಮಿನೇ ಬಳಸ್ಕೊಳ್ಳಿ. ಈಗ ಇದು ಚೆನ್ನಾಗಿ ಕುದೀತು, ಲಿಡ್ನ ಮುಚ್ಕೊಂಡ್ಬಿಡ. ಈಗ ಕುಕ್ಕರ್ ಲಿಡ್ನ ಮುಚ್ಕೊಂಡಿದ್ದೀನಿ. ಇದು ಒಂದು ಎರಡು ವಿಸಿಲ್ ಬಂದರೆ ಸಾಕಾಗುತ್ತೆ. ಈ ಎರಡು ವಿಸಿಲ್ ಬಂದಮೇಲೆ ಅದು ಹೇಗಾಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಕುಕ್ಕರ್ ತಣ್ಣಗಾಗಿದೆ, ಇದನ್ನು ತೆಕ್ಕೊಳ್ಳೋಣ. ಹೇಗಾಗಿದೆ ಘೀ ರೈಸ್ ಅನ್ನೋ ಎಕ್ಸೈಟ್ಮೆಂಟ್ ಅಂತೂ ನನಗಿದೆ. ಇದ್ರ ಪರಿಮಳಕ್ಕೆ ನನಗೆ ಈಗಲೇ ತಿನ್ನಬೇಕು ಅನ್ನಿಸ್ತಿದೆ, ಅಷ್ಟು ಒಳ್ಳೆ ಘಮ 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 ಅಂತ ಬರ್ತಾ ಇದೆ. ಒಂದ್ಸತಿ ತೆಗೆದು ನೋಡೋಣ ಹೇಗಾಗಿದೆ ಅಂತ. ಹ್ಮ್ ಸೂಪರಾಗಿದೆ ನೋಡಿ, ಕಾಣಿಸ್ತಿದ್ಯಾ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಒಂಚೂರು ಮುದ್ದೆ ಆಗಿಲ್ಲ ಅನ್ನ, ನೋಡಿ ಸೂಪರಾಗಿದೆ. ಎಷ್ಟು ಟೇಸ್ಟ್ ಇರುತ್ತೆ ಅಂತ ಹೇಳ್ತೀರಾ, ತಿಂದಮೇಲೆ ಗೊತ್ತಾಗುತ್ತೆ ನಿಮ್ಗಳಿಗೆ, ನೋಡಿದ್ರೆ ಗೊತ್ತಾಗೋದಿಲ್ಲ. ನೀವು ಮಾಡಿ ತಿಂದ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಈ ರೆಸಿಪಿ ಅಂತ.
ತಿಳಿಸ್ತೀರಾ ಅಲ್ವಾ? ತಿಳಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆ ಅದ್ಭುತವಾಗಿದೆ, ಘಮ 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 ಅಂತಿದೆ. ಇದಕ್ಕೆ ಆಲ್ರೆಡಿ ನಾನು ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ ಓಲ್ಡ್ ಸ್ಟೈಲಲ್ಲಿ. ಆ ಚಟ್ನಿ ಜೊತೆ ಈ ಗೀ ರೈಸ್ ಹಾಕ್ಕೊಂಡು ತಿಂತಿದ್ರೆ ಹಾಂ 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 ಏನು ಅದ್ಭುತ ಆಗಿರುತ್ತೆ ಅಂತ ಹೇಳ್ತೀರಾ. ಬೆಳಗಿನ ತಿಂಡಿಗಾದರೂ ಮಾಡ್ಕೊಳ್ಳಿ, ನೈಟ್ ಊಟಕ್ಕಾದರೂ ಮಾಡ್ಕೊಳ್ಳಿ, ಮಧ್ಯಾಹ್ನಕ್ಕಾದರೂ ಮಾಡ್ಕೊಳ್ಳಿ. ಈಗ ನಾನು ಆಲ್ರೆಡಿ ಮಧ್ಯಾಹ್ನ ಆಗಿದೆ. ನನ್ನ ಮಗ ಇವಾಗ ಮಧ್ಯಾಹ್ನಕ್ಕೆ ಗೀ ರೈಸ್ ಬೇಕು ಅಂತಂದ, ಅದಕ್ಕೆ ಮಾಡ್ತಾಯಿದ್ದೀನಿ. ಮಾಡ್ತಾಯಿದ್ದೀನಲ್ಲ, ಮಾಡಿದ್ದೀನಿ. ನೀವು ಕೂಡ ಅಷ್ಟೇ, ನಿಮ್ಗೆ ಯಾವ ಟೈಮಿಗೆ ತಿನ್ನಬೇಕು ಅನಿಸುತ್ತೋ ಅವಾಗ ಪಟಾಫಟ್ ಮಾಡ್ಕೊಂಬಿಡಿ. ಏನು ಜಾಸ್ತಿ ಪ್ರೋಸೆಸ್ಸೇ ಇಲ್ಲ. ತೆಂಗಿನಕಾಯಿ ಒಂದು ಕಟ್ ಮಾಡ್ಕೊಂಬಿಟ್ರೆ ಅದನ್ನು ಹಾಲು ತೆಗೆ ರುಬ್ಬೋದು. ಏನು ನಾವೇನು ಕೈಯೆಲ್ಲ ರುಬ್ತೀವಿ, ಮಿಕ್ಸಿಲಿ ರುಬ್ತೀವಿ. ರುಬ್ಕೊಂಡು ಹಾಲು ತೆಗೆದಿಟ್ಕೊಂಡ್ಬಿಟ್ಟು ಮಾಡೋದು ಎಷ್ಟು ಟೈಮ್ ಹಿಡೀತು ನೋಡಿದ್ರೆ. ಒಗ್ಗರಣೆ ಹಾಕೋದು ಏನು ಜಾಸ್ತಿ ಟೈಮ್ ಹಿಡಿಯಲ್ಲ, ಆರಾಮಾಗಿ ಮಾಡ್ಕೋಬೋದು. ಬನ್ನಿ, ಇದನ್ನು ಇವಾಗ ಒಂದು ತಟ್ಟೆಗೆ ಹಾಕ್ಕೊಂಡ್ಬಿಡ್ತೀನಿ. ಈಗ ನೋಡಿ, ತಟ್ಟೆ ತೊಗೊಂಡಿದ್ದೀನಿ, ತಟ್ಟೆಗೆ ಹಾಕೊಂಡ್ಬಿಡ್ತೀನಿ ನಾನು. ನಾನು ಬಿಸಿಯಲ್ಲೇ ತೆಗ್ದಿರೋದ್ರಿಂದ ಸ್ವಲ್ಪ ನಿಮಗೆ ಇನ್ನೂ ಉದುರುದ್ರು ಬಂದಿಲ್ಲ. ಇನ್ನೊಂದು ಸ್ವಲ್ಪ ಟೈಮ್ ಬಿಟ್ಟು ತೆಗೆದ್ರೆ ಒಳ್ಳೆ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಚಟ್ನಿ ಸೂಪರ್ ಕಾಂಬಿನೇಷನ್. ನೋಡಿ ನೋಡಿ ನೋಡಿ, ತಿರುಗಿಸ್ತಿದ್ದೀನಿ ನೋಡಿದ್ರಾ? ಒಳ್ಳೆ ಗೀ ರೈಸು ಚಟ್ನಿ ರೆಡಿಯಾಗಿದೆ. ಏನಿದ್ರು ಇನ್ನು ಬ್ಯಾಟಿಂಗ್ ಶುರು ಮಾಡೋದೆ. ಒಳ್ಳೆ ಸೂಪರ್ ಕಾಂಬಿನೇಷನ್ ಅಂತೂ ಇದಂತೂ ಸೂಪರಾಗಿರುತ್ತೆ. ಇದ್ರ ಜೊತೆಗೆ ಒಂದು ಸ್ಪೂನ್ ಈ ಥರ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ ಎತ್ಕೊಂಡು ಈ ಥರ ಹ್ಞೂ
ತುಂಬ ಅಂದರೆ ತುಂಬ ಅದ್ಭುತವಾಗಿದೆ. ಟೇಸ್ಟ್ ಅಂತೂ ಅಲ್ಟಿಮೇಟು. ನೀವೆಲ್ಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸೋದು ಮಾತ್ರ ಮರಿಬೇಡಿ. ಇದುವರೆಗೂ ನನ್ನ ವೀಡಿಯೋನ ಪೇಷನ್ಸಿಂದ ನೋಡಿದ್ದಕ್ಕೆ ತುಂಬ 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 thanks ಅಂತ ಹೇಳ್ತಾ, ಯಾರು ಹೊಸಬ್ರಾಗಿ ನೋಡಿ ಹೊಸದಾಗಿ ನೋಡ್ತಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ ನಮ್ಮಂಥವ್ರನ್ನ ಅಂತ ಹೇಳ್ತಾ, ಪ್ಲೀಸ್ ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋವರೆಗೂ ಕಾಯ್ತಾ ಇರಿ. ಅಲ್ಲಿವರೆಗೂ ಬಾಯ್ ಬಾಯ್ ಬಾಯ್.